ಸಂಭ್ರಮಿಸುವುದು ಮೊನ್ನೆ ಹೇಳಿದ್ದೆ, ನಿಮ್ಮ ನೆನಪುಗಳನ್ನು, ನೀವು ಬೇರೆ ವ್ಯಕ್ತಿಗಳಿಗೆ ಕೊಡುವ ಗೌರವವನ್ನು ಮತ್ತು ನೀವು ಈ 3 ದಿವಸದಲ್ಲಿ ಕಲಿಯುವುದನ್ನು. ಅದನ್ನೇ ಕಲ್ತಿಲ್ಲ ಅಂತಂದರೆ ಮತ್ತೆ ನಾವು ಅತಿಥಿಗಳನ್ನು ಕರ್ಕೊಂಡು ಬರೋದು ಯಾಕೆ? ಒಬ್ಬ ವ್ಯಕ್ತಿಯಲ್ಲಿ ಧ್ವನಿ ಇದೆ, ಅವ್ರಿಗೆ ಭಾಷೆ ಗೊತ್ತಿದೆ, ಮಲ್ಟಿ ಲಿಂಗ್ವಲ್ ಸ್ಕಿಲ್ ಇದೆ. ಹಾಗಾಗಿ ಅವರನ್ನು ಇಲ್ಲಿ ಕರ್ಕೊಂಡು ಬಂದರೆ ವಿದ್ಯಾರ್ಥಿಗಳಿಗೆ ಇನ್ಸ್ಪೈರ್ ಆಗುತ್ತೆ ಅಂತ ಹೇಳಿ ನಾವು ಮತ್ತು ನೀವೆಲ್ಲ ಪರ್ಟಿಕ್ಯುಲರ್ಲಿ ಸ್ಟೂಡೆಂಟ್ ಫ್ರೆಂಡ್ಸ್ಗಳು ಶ್ರೀ ಪ್ರದೀಪ್ ಅವರನ್ನು ಕರ್ಕೊಂಡು ಬಂದಿದ್ದೀರಿ. What a wonderful choice it is. Mister Pradeep, ತಾವು ನಮ್ಮ ಕ್ಯಾಂಪಸ್ಗೆ ಬಂದಿದ್ದು ಮತ್ತು ನಿಮಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ನಮ್ಮ ಕ್ಯಾಂಪಸ್ನಲ್ಲಿ ಅಂತ ಗೊತ್ತಾದದ್ದು ನನಗೆ ಇವತ್ತು. ನಿಮ್ಮ ಟ್ಯಾಲೆಂಟ್ ಕೇಳಿದ್ದೆ ನಾನು. ಇವತ್ತು ನೀವು ನಮಗೆ ಬಹಳ ಒಳ್ಳೆಯ ನಿಮ್ಮ ಶಬ್ದಗಳಿಂದ ನಮ್ಮ ಜೊತೆ ಮಾತನಾಡಿದ್ದೀರಿ, ಖುಷಿ ಆಗುತ್ತೆ. ಮಕ್ಕಳೇ, ನಿಮಗೆ I don't know, there are many student friends who do not understand Kannada. Let me also tell you what exactly I want to compliment with Mister Pradeep. If a teacher wants to be a teacher, he is not only a good teacher in terms of the subject that he teaches, he must also speak. He must also learn to speak how he or she has to speak. Thanks to Mr. Pradeep. ಒಂದು ಶಬ್ದ, ಸೌಂಡ್ ಎಷ್ಟು ಮುಖ್ಯ ಆಗುತ್ತೆ ಕ್ಲಾಸ್ನಲ್ಲಿ ಅಂತೇಳಿ ನಮಗೆ ಮಿಸ್ಟರ್ ಪ್ರದೀಪ್ ಹೇಳ್ಕೊಟ್ಟಿದ್ದಾರೆ. ಅದು ಬಿಗ್ ಬಾಸ್ದು ಮಾತ್ರ ಅಲ್ಲ, ಎಂಟ್ರಿ ಲೆಫ್ಟ್ ಎಂಟ್ರಿ ರೈಟ್ ಅಂತ ಹೇಳ್ತಾ ಇದ್ರು, ಅಲ್ಲಿ ಮಾತ್ರ ಅಲ್ಲ ಅದು. ಈ ಕ್ಯಾಂಪಸ್ಗೆ ಬೇಕಾಗಿರೋದು ಈ ಥರದ ವಾಯ್ಸ್ಗಳು, ರೊಮ್ಯಾಂಟಿಸೈಸ್ ಮಾಡಬಹುದಾದ ವಾಯ್ಸ್ಗಳು. ಅದನ್ನು ಮಿಸ್ಟರ್ ಪ್ರದೀಪ್ ಮಾಡಿದ್ದೀರಿ ತಾವು. ಬಹಳ ಸಂತೋಷ ಆಗಿದೆ ನನಗೆ. ನಮ್ಮ ಮಕ್ಕಳಿಗೆ ನಾಳೆ ಮೇಷ್ಟ್ರುಗಳಾಗಲಿಕ್ಕೆ, to become teachers, to become tomorrow's faculty, I think you are the one, you have inspired them so much. ತುಂಬ ಖುಷಿ ಆಯಿತು ಮಕ್ಕಳೇ ನಿಮ್ಮ ಕಾರ್ಯಕ್ರಮ ಬಗ್ಗೆ ಕೇಳಿ. ಇಲ್ಲಿ ಬಂದು ಕೂತ್ಕೊಂಡು ನೋಡಲಿಕ್ಕೆ ನಂಗೆ ಸಾಧ್ಯ ಆಗಲಿಲ್ಲ, ಆದರೆ ನಿಮ್ಮ ಆರ್ಗನೈಸೇಷನ್ ಸ್ಕಿಲ್ ಬಹಳ ಚೆನ್ನಾಗಿದೆ ಅಂತ ಗೊತ್ತು ನನಗೆ. ಭಾಳ ಒಳ್ಳೆಯ ನಾಯಕರಿದ್ದಾರೆ, ಒಂದು ಒಳ್ಳೆ DSWದು ಟೀಮ್ ಇದೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನೀವಿದ್ದೀರಿ. ಇವರನ್ನು ಲೀಡ್ ಮಾಡ್ತಾ ಇರೋದು ನೀವು, ಅವರಲ್ಲ ಲೀಡ್ ಮಾಡ್ತಾ ಇರೋದು. ಹಾಗಾಗಿ the credit goes to you, because you have always led them. ಇಡೀ ಸಂಭ್ರಮದ ಸಕ್ಸಸ್ ನಿಮ್ದದು, ಇವ್ರದಲ್ಲ. ಇವರು ಕೇವಲ ಬೇರೆ ಬೇರೆ ರೋಲ್ ಪ್ಲೇ ಮಾಡಿದ್ದಾರೆ. ಹಾಗಾಗಿ ಕ್ರೆಡಿಟ್ ನಿಮಗೆ ಹೋಗಬೇಕು ಅಂತ ನಾನು ತಿಳ್ಕೊಂಡಿದ್ದೇನೆ. ನಾನು ಒಂದು ಜಾಸ್ತಿ ಮಾತಾಡ್ಲಿಕ್ಕೆ ಸಾಧ್ಯ ಇಲ್ಲ, ಟೈಮ್ ಅಲ್ಲ ಇದು ಮಾತಾಡಲಿಕ್ಕೆ. ನಿಮ್ಮ ಮ್ಯೂಸಿಕ್ ಮತ್ತು ನಿಮ್ಮದು ವಿಡಿಯೋ ನೋಡ್ತಾ ಇದ್ದೆ. ನಿಮ್ಮದು ಮಾತುಗಳಿಗಿಂತಲೂ ಈ ಹಿಂದ್ಗಡೆ ಬಂದಿರುವ ಶಬ್ದ ಮ್ಯೂಸಿಕ್ ಜಾಸ್ತಿ ಆಗಿತ್ತು. ಕಿವಿಗೆ ಅದು ಬಡ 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 ಅಂತ ಬಡೀತಾ ಇತ್ತು.
ಕೆಲವು ಸ್ನೇಹಿತರು ಬಹಳ ಬ್ಯೂಟಿಫುಲ್ ಆದ ವಾಯ್ಸ್ನಲ್ಲಿ ಪ್ರಾರ್ಥನೆ ರೆಂಡರ್ ಮಾಡಿದ್ದೀರಿ. ಪ್ರಾರ್ಥನೆ ಬಗ್ಗೆ ಬಹಳ ಒಳ್ಳೆಯ ಅಭಿಪ್ರಾಯ ಬಂತು ಮಿಸ್ಟರ್ ಪ್ರದೀಪಿಂದ. ಬಹಳ ಒಳ್ಳೆಯ ಸ್ನೇಹಿತ, ಕಿರಿಯ ಸ್ನೇಹಿತ, ಬಹಳ ಚೆನ್ನಾಗಿ ಹಾಡ್ತಾರೆ. ಸುಮಾರು ಜನ ಹಾಡಿದ್ದೀರಿ. ಈ ಶಬ್ದಗಳ ಜೊತೆಗೆ ನಿಮ್ಮ ಶಬ್ದಗಳು ನಮಗೆ ಕೇಳಬೇಕು, ನೀವು ಮಾತಾಡಬೇಕು. That's what exactly Mister Pradeep was trying to tell. Most of you people don't speak on the campus. ನಿಮ್ಮ ಮಾತುಗಳೇ ಸರಿಯಾಗಿ ನನಗೆ ಗೊತ್ತಿಲ್ಲ. ಇಲ್ಲಿರೋರು ಎಲ್ಲರಲ್ಲೂ ಮದನ್ಕಿಂತಲೂ ಮದನ್ ಮಾತಾಡಬೇಕು ಜಾಸ್ತಿ. ಜಾಸ್ತಿ ಮಾತಾಡ್ದವನು ಕಾರ್ತಿಕ್. ಕಾರ್ತಿಕ್ ಬಿಟ್ರೆ ಕಾರ್ತಿಕ್ದು ಲೆಫ್ಟ್ನಲ್ಲಿ ಕೂತ್ಕೊಂಡಿರುವ ಇನ್ನೊಬ್ಬ ಸ್ನೇಹಿತ. ಮದನ್ ಮಾತನಾಡೋದೇ ಇಲ್ಲ. I am trying to tell you something, my dear friends. This is the campus where you wanted to learn many things, and one of them priorities, the way you should speak, the way you must speak, the way you ought to speak. ಅದನ್ನೇ ನೀವು ಕಲೀಲಿಕ್ಕೆ ಇಷ್ಟಪಡೋದಿಲ್ಲ ಅಂತಂದ್ರೆ ಏನು ಮಾಡಬೇಕು? ಇಲ್ಲೇನೋ ಮಾತಾಡ್ತಾ ಇದ್ದಾರೆ, ಪ್ರದೀಪ್ ಎಂಥ ಪದ ಬಳಸಿದ್ರು, ಹೇಗೆ ವಾಯ್ಸ್ದು ಮಾಡ್ಯುಲೇಷನ್ಸ್ ಮಾಡ್ತಾರೆ, ಇದನ್ನು ಕಲಿತುಕೊಳ್ಳದೆ ನೀವೇ ಅವರನ್ನ ಓವರ್ಟೇಕ್ ಮಾಡಿದ್ರೆ ಪ್ರದೀಪಿಂದ ನಾವೇನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ? ತುಂಬ ಖುಷಿ ಆಯಿತು. ನಿಮಗೆ ಏನೇ ಇರಲಿ, ಈ ಬ್ಯಾಚ್ನ ಮಕ್ಕಳಿಗೆ ನಾನು ಕಾಂಪ್ಲಿಮೆಂಟ್ ಮಾಡ್ತೀನಿ. ನಿಮಗೆ ಬೇಗ ಉದ್ಯೋಗ ಸಿಗಬೇಕು. ಪ್ರದೀಪ್ ನಿಮಗೆ ಎಚ್ಚರಿಕೆ ಕೊಟ್ಟಿದ್ದಾರೆ, ಉದ್ಯೋಗ ಹಂಗೆ ಸುಮ್ಮನೆ ಸುಮ್ಮನೆ ಸಿಗೋದಿಲ್ಲ ಅಂತೇಳಿ. There are absolutely different dimensions of competitions today. Unless you prepare yourself, unless you have this, you have equipped yourself in terms of facing the challenges, it's very difficult to get job. ಎಷ್ಟು ಜನರಿಗೆ ಇದು ಅರ್ಥ ಆಗುತ್ತೋ ಗೊತ್ತಿಲ್ಲ. ಹೊರಗಡೆ ಹೋದಾಗ 10 ರೂಪಾಯಿ ಸಂಪಾದನೆ ಮಾಡಲಿಕ್ಕೆ ಬಹಳ ಕಷ್ಟ ಇದೆ. 10 ರೂಪಾಯಿಯನ್ನು ನೀವು ಸ್ವಂತವಾಗಿ ಸಂಪಾದನೆ ಮಾಡಲಿಕ್ಕೆ ಬಹಳ ಕಷ್ಟ ಇದೆ. ಅವ್ರು ಹೇಳ್ತಾ ಇದ್ದಾಗ ಸುಮ್ಮನೆ ಲೆಕ್ಕ ಮಾಡಿದೆ, ಅವರೇ ಹೇಳಿದ ಲೆಕ್ಕ ನೋಡಿದ್ರೆ, ಮಿಸ್ ಪ್ರದೀಪ್ ಹೇಳಿದ ಲೆಕ್ಕ ನೋಡಿದ್ರೆ, ಈ ಕಳೆದ 20 ವರ್ಷದಲ್ಲಿ ಅವರ 6 ಜಾಬನ್ನು ಸ್ವಿಚ್ ಓವರ್ ಮಾಡಿದ್ದಾರೆ. ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರು ಅಂತ ಕಾಣುತ್ತೆ ಅವರು. ಪ್ರತಿ ಸಾರಿ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ರು. To earn 10 rupees today it's very difficult. ಬಹಳ ಹೊಸ ಸಮಾಜಕ್ಕೆ ಹೋಗ್ತಾ ಇದ್ದೀರಿ. ನಿನ್ನೆ ಹೇಳ್ದೆ ಇದು ಹಳೆ ನಿಮ್ಮದು ಕೊನೆ ಕಾರ್ಯಕ್ರಮ ಅಂತ. ಹೊಸ ಸಮಾಜಕ್ಕೆ ಹೋಗ್ತಾರೆ, ತಯಾರಾಗಿ ಎಲ್ಲರೂ. ಇದ್ರ ಜೊತೆಗೆ ಈ ಸಂಭ್ರಮದ ಜೊತೆಗೆ ಫುಡ್ ಸಂಭ್ರಮವನ್ನು ಏರ್ಪಡಿಸಿದಂಥ ನನ್ನ ಟೂರಿಸಂ ಡಿಪಾರ್ಟ್ಮೆಂಟ್ ಫ್ಯಾಕಲ್ಟಿಗೆ, ಸ್ಟೂಡೆಂಟ್ಸ್ಗೆ ನಾನು ಅಪ್ರಿಷಿಯೇಟ್ ಮಾಡ್ತೀನಿ. ನಿಮ್ಮದು ಭಾಳ ಒಳ್ಳೆಯ ಕೆಲಸ ಅದು. ಅದು ಮೊದಲ ದಿವಸದಿಂದಲೇ ಇದ್ದಿದ್ರೆ ಚೆನ್ನಾಗಿರೋದು. ಆದರೆ for some reasons we have not able to taste the food served by all the friends here. Sorry, ನಿಮ್ಮದು ಊಟ ಮಾಡಲಿಕ್ಕೆ ನಮಗೆ ಸರಿಯಾಗಿ ಸಮಯ ಸಿಕ್ಕಿಲ್ಲ, ಎಲ್ಲರದ್ದು ಫುಡ್ ಟೇಸ್ಟ್ ಮಾಡಲಿಕ್ಕಾಗಲಿಲ್ಲ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಕ್ಯಾಂಪಸ್ನಲ್ಲಿ ನೀವು, this compliments goes to my boy friends here.
Boy friends, I didn't say anything. ನಮ್ಮ ಹೆಣ್ಣು ಮಕ್ಕಳನ್ನು ಕ್ಯಾಂಪಸ್ನಲ್ಲಿ ತುಂಬ ಗೌರವದಿಂದ ನೋಡ್ಕೊಂಡಿದ್ದೀರಿ, ಬಹಳ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಿ. ಹಾಗಾಗಿ ನಾನು ನಿಮಗೆ, you taken care of them, okay? ಸಣ್ಣ ಸಣ್ಣ ತುಂಟಾಟ ನೀವು ಮಾಡಿರ್ಬೋದು, ಅದು ಹೇಳಿಲ್ಲ ನಾನು. ನಾನು ಹೇಳ್ತಾ ಇರೋದು, thank you so much for keeping this campus more safety and safe and for everybody. And this is something, this is what I always appreciate. ನಮ್ಮಂಥ ಮ್ಯಾನೇಜ್ಮೆಂಟ್ನಲ್ಲಿರೋರಿಗೆ ನಮ್ಮ ಮಕ್ಕಳು ಚೆನ್ನಾಗಿದ್ದರೆ ಬಾಕಿ ಎಲ್ಲ ಚೆನ್ನಾಗಿರ್ತದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ನಮ್ಮ ರಿಜಿಸ್ಟ್ರಾರ್ ಹಾಡು ಹೇಳಿದ್ರು, ಓಕೆ, ನಾನು ಹಾಡು ಹೇಳಬೇಕು ಅಂತಲೇ ಬಂದದ್ದು. ನಾನು ಕೂಡ ನಿಮ್ಮ ಜೊತೆಗೆ ಹಾಡು, but you have to promise me. ನನ್ನ ಹಾಡು ಇದು. ವ್ಯಕ್ತಿಗಳು ಎಷ್ಟೇ ಸಣ್ಣವರಾಗಿರಲಿ, ಎಷ್ಟೇ ಸಣ್ಣ ಹುಡುಗನ್ ಥರ ಆಗಿದ್ರು ಬಂದು, is a small boy, not married, absolutely handsome, absolutely handsome is for you, very absolutely handsome. ಯಾರೇ ಅತಿಥಿಗಳು ಬರಲಿ, ಯಾರೇ ಬರಲಿ, ಅವರನ್ನು ದಯವಿಟ್ಟು ಗೌರವದಿಂದ ನೋಡ್ಕೊಳ್ಳಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you so much.